ಅಣ್ಣ ಒಂಚೂರು ಹಿಂದೆ
ಹೋಗೋಣ
ಎಲ್ಲ ಹೋಗ್ತೀಯಾ? ನಮಗೆ ಪೂಜೆ ಮಾಡ್ದಂಗೆ ಇರುತ್ತೆ ಆಮೇಲೆ. ಅಣ್ಣ ನೋಡಿ, ಹಿಂಗೆ ಮಾಡಿದ್ರೆ ಸರಿನಾ?
ಯೋ, ತಗೊಳ್ಳೋ ಈ ಕಡೆಗೆ ಕ್ಯಾಮ್ರಾ.
ಒಂದೊಂದು ಸೈಡ್ ಗೊತ್ತಲ್ಲ ಅಣ್ಣ, ಪಾಪ.
ಶಾರ್ಟ್ ಇಷ್ಟು ಚೆನ್ನಾಗಿರೋ ಶಾರ್ಟ್ ಬಿಟ್ಬಿಟ್ಟು ಅಲ್ಲೆಲ್ಲೋ ನಿಂತ್ಕೊಂಡು ತಾಣ ತಗೋ ತಗೋ.
बोलो विष्णु महाराज के, कोटि विष्णु महाराज के, all India super star Vishnu Maharaj के।
ನಡಿ ನಡಿ, ಹಂಗೆ ನಡಿ.
ತಗೊಳ್ರಪ್ಪ ಒಂಚೂರು ಕ್ಯಾಮ್ರಾ.
बोलो ವಿಷ್ಣು ಮಹಾರಾಜ್ ಕೆ, ಸಾಹಸ ಸಿಂಹನಿಗೆ, ಕನ್ನಡದ ಗಣಪನಿಗೆ, ಸಾಹಸ ಸಿಂಹನಿಗೆ.
ಸರ್, ಅಪ್ಪಾಜಿಯವರು ನಮ್ಮನ್ನು ಆಗಲೇ 14 ವರ್ಷ ಕಳೆದಿದೆ. ಬಟ್ ಇವತ್ತು ಅವರ ಒಂದು ಮತ್ತೆ ನೆನಪು ಮಾಡ್ಕೊಂತ ಸಮಯ, ಏನು ಹೇಳಕ್ ಬಯಸ್ತೀರಿ?
ಅಭಿಮಾನಿಗಳು ಪ್ರತಿ ವರ್ಷ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಜಾಗ ಪ್ರಾಬ್ಲಮ್ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಆಗಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರಿಗೆ ಹೇಳಿ ಈ ಎದುರುಗಡೆ 2 ಎಕರೆ ಜಾಗವನ್ನು ಸರ್ಕಾರದಿಂದ ಅಲಾಟ್ಮೆಂಟ್ ಮಾಡಿಸಿ ಅವರ ಮನೆಯವರು ಮತ್ತು ಅವರ ದತ್ತುಪುತ್ರ ಅನಿಲ್ ಅವರು ಒಂದು ಸ್ಕೆಚ್ಚನ್ನು ಮಾಡಿಸಿ ಅದನ್ನು ಭೂಮಿ ಪೂಜೆಯನ್ನು ಕೂಡ ಮಾಡಿಸಿದ್ದೆ ನಾನೇ. 2 ಎಕರೆನ ಸ್ಯಾಂಕ್ಷನ್ ಮಾಡಿಸಿ ಸರ್ಕಾರದಿಂದ ಹಣ ಕೂಡ ಬಿಡುಗಡೆ ಆಗಿತ್ತು. ಭೂಮಿ ಪೂಜೆ ಆದಮೇಲೆ ತಕ್ಷಣ ಹೈಕೋರ್ಟಿಂದ ಈ ಪರಿಸರವಾದಿಗಳು ಅದನ್ನು ಸ್ಟೇ ಮಾಡಿಸಿದ್ರು. ಎದುರುಗಡೆ ಇದೆ ಫಾರೆಸ್ಟ್ ಲ್ಯಾಂಡು, ನಮಗೆ ಫಾರೆಸ್ಟ್ ಸೇರ್ತದೆ ಅಂತೇಳಿ. ಬಟ್ ಮೈಲ್ಸಂದ್ರ ಗ್ರಾಮದವರು 60 ಎಕರೆ ನಮಗೆ ಸೇರಬೇಕು, ಊರಿನವ್ರಿಗೆ ಸೇರಬೇಕು, 60 ಎಕರೆ ಬಿಟ್ಟು ಮಿಕ್ಕದ್ದನ್ನು ಫಾರೆಸ್ಟಿಗೆ ಸೇರಬೇಕು ಅಂತೇಳಿ ಊರಿನವರು ಅವರ ವಾದ. ಹಂಗಾಗಿ ಕೇಸ್ ನಡೀತಾ ಇದೆ, ಅಂತಿಮ ಹಂತಕ್ಕೆ ಬಂದಿದೆ. ಈ ಮಧ್ಯದಲ್ಲಿ ಅವರು ಸರ್ಕಾರದವರು Mysore ಇನಲ್ಲಿ ಜಾಗ ಏನೋ ಅಲ್ಲಿ ಅಲಾಟ್ಮೆಂಟ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಬಟ್ ಇದು ಇನ್ನೂ ಕ್ಯಾನ್ಸಲ್ ಆಗಿಲ್ಲ. ಅದು ಕೋರ್ಟಲ್ಲಿ ತೀರ್ಮಾನ ಆದಮೇಲೆ 2 ಎಕರೆ ಹಂಗೆ ಕಂಟಿನ್ಯೂ ಆಗ್ತದೆ.
ಸರ್, ನಿಮ್ಮ ಕ್ಷೇತ್ರದ್ದೇ ಇದು. ನೀವು ಇದು ಕ್ಷೇತ್ರದವರೇ, ಅಪ್ಪಾಜಿ ಅವರು ನಿಮ್ಮ ಕ್ಷೇತ್ರದಲ್ಲೇ ಒಂದು ಇಲ್ಲಿ ಮಲಗಿರ್ತಾರೆ ಯಾವಾಗಲೂ. ಸೊ ಆ ಸಮಸ್ಯೆ
ಇಲ್ಲ, ಇಲ್ಲೇ ಮಾಡಬೇಕು ಅಂತಕ್ಕಂಥದ್ದೇ ಸದಾ ಪ್ರಯತ್ನ ಸರ್ಕಾರದ್ದು ಕೂಡ ನಮ್ಮದು ಕೂಡ. ನಮ್ಮ ಕ್ಷೇತ್ರದ ಅಭಿಮಾನಿಗಳು ಕೂಡ ಪ್ರತಿ ವರ್ಷವೂ ಇದೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಬಟ್ ಅಲ್ಟಿಮೇಟಾಗಿ ಕೋರ್ಟ್ ತೀರ್ಮಾನ ಒಪ್ಪಲೇಬೇಕಾಗ್ತದೆ ಅಂತೇಳಿ ನಾವೇನು ಕೂಡ ಮಾಡಲಿಕ್ಕಾಗಲಿಲ್ಲ. ಫಾರೆಸ್ಟ್ನವರು ಅದಕ್ಕೆ ಜಾಸ್ತಿ, ಫಾರೆಸ್ಟ್ಗಿಂತ ಈ ಪರಿಸರ ಅಂತಕ್ಕಂಥ ಅವ್ರದ್ದು ಜಾಸ್ತಿ. ಎದುರುಗಡೆದು ಫಾರೆಸ್ಟ್ ಆದ್ರೂ ಕೂಡ 60 ಎಕರೆ ಮೈಲ್ಸಂದ್ರದವರು ಅವತ್ತಿಂದ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಈಗ ಕೇಸು ಅಂತಿಮವಾಗಿ ಬಂದಿದೆ, ಊರಿನವರೆಲ್ಲ ಕೇಸ್ ಆಡ್ತಾ ಇದ್ದಾರೆ, ಅದು ಅಂತಿಮವಾಗಿ ಬಂದಿದೆ.
ಸರ್, ಬ್ಯಾರಿಕೇಡ್ಗಳು ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಇಲ್ಲಿ.
ಓಕೆ, ಎಲ್ಲಿ ಅಲ್ಲ, ಇವರು ಡಿಸ್ಪ್ಯೂಟ್ ಮಾಡ್ತಿದ್ದಾರೆ.
ಮೊದಲೆಲ್ಲ ತುಂಬ ವಿಶಾಲವಾಗಿತ್ತು ಜಾಗ.
ಯಾರು? ಬಾಲಕೃಷ್ಣ ಆ್ಯಂಡ್ ಫ್ಯಾಮಿಲಿಯವರು ಅದನ್ನು ಡಿಸ್ಪ್ಯೂಟ್ ಮಾಡ್ತಾ ಇದ್ದಾರೆ. ಅದೇ
ಸರ್, ಈಗ ಅವರು ತಂದೆ ತಾಯಿ ಸಮಾಧಿನೇ ಉಳಿಸ್ಕೊಂಡಿಲ್ಲ ಇಲ್ಲಿ.
ಅಣ್ಣ, ಈ ಕೇಸ್ ಕ್ಲಿಯರ್ ಆಗಿದೆ. ಕೇಸ್ ಕ್ಲಿಯರ್ ಆಗಿದೆ ಅಣ್ಣ ಈ ಜಾಗದ್ದು.
ಹೌದೌದು. ಅಲ್ಲಲ್ಲ, ಇದ್ರದ್ದೆಲ್ಲ ನಾನು ಹೇಳ್ತಾ ಇರೋದು, ಎದುರುಗಡೆ 2 ಎಕರೆ ಭೂಮಿ ಪೂಜೆ ಮಾಡಿಸಿದ್ದು ನಾವೇ, ಅದು ಫಾರೆಸ್ಟ್ದು ಅಂತ ಅದೇ
ಅದ ಅಣ್ಣ, ಅದು ಅದಾಗಿಲ್ಲ.
ಫಾರೆಸ್ಟ್ ಅಂತ
ಫೈನಲ್ಗೆ ಬಂದಿದೆ. ಅದು ಇದು ಮಾಡಲ್ಲ ಕೊಡಲ್ಲ ಅಂದಮೇಲೆ ಅಲ್ಲಿ ಜಾಗ ಕೊಡಿಸಿದ್ದೆ ನಾವೇ.
ಈಗ ಈ ಜಾಗ ಫುಲ್ ಕ್ಲಿಯರ್ ಆಗಿದೆ ಅಣ್ಣ. ಕೋರ್ಟ್
ಏನು ಅಂದ್ರೆ ನಮ್ಮ ಹಿಂದೂ ಸಂಸ್ಕಾರದಲ್ಲಿ ನಮ್ಮದು ನಾವೆಲ್ಲ ಮಾಡಿರ್ತೀವೋ
ಸರ್ಕಾರ ಮುಂದೆ ಬಂದ್ರೆ ಮಾಡ್ಕೊಡ್ಬೋದು ಅಂತ ಹೇಳ್ತಾ ಇದಾರೆ ಅಣ್ಣ.
ಸರಿ
ಅಲ್ಲಿ 10 ಕುಂಟೆ ಇಲ್ಲ, 1 ಕುಂಟೆ ಆದ್ರೂ ಪರವಾಗಿಲ್ಲ ನಮ್ಗೆ.
ಅಲ್ಲಲ್ಲ, ಇವತ್ತಿಂದ ಹೇಳ್ತಾ ಇಲ್ಲ ಇವ್ರಿಂದ, ನಾನು ಅವತ್ತು ಹೇಳ್ತಾ ಇರೋದು ಅವತ್ತು.
ಸೋಮಶೇಖರ್ ಸರ್, ಇವಾಗ ಅವ್ರ ತಂದೆ ತಾಯಿ ಸಮಾಧಿನೇ ಇಲ್ಲಿ ಇರಿಸ್ಕೊಂಡಿಲ್ಲ. ಸೊ ಅದಕ್ಕೆ ಇಲ್ಲಿ ಏನೋ ಅಪಾರ್ಟ್ಮೆಂಟ್ ಬರುತ್ತೆ, ಅದ್ ಬರುತ್ತೆ, ಇದ್ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಅವ್ರ ತಂದೆ ಸಮಾಧಿ ಹೊಡೆದಾಕಿದ್ದಾರೆ ಸರ್. ಈಗ ಈ ಜಾಗದಲ್ಲಿ ಅಪ್ಪಾಜಿ ಅವರ ಸಮಾಧಿಗೆ ಯಾವ ಸೇಫ್ಟಿ ಇದೆ ಇಲ್ಲಿ?
ಸೇಫ್ಟಿಯಿಂದ ಇರಿಸ್ಕೋತಾರೆ
ಇವ್ರನ್ನ ಹೊಡೆದಾಕ್ತಾರ ಅಂತೇಳಿ
ಇಲ್ಲ, ಅದು ನನಗೆ ಮಾಹಿತಿ ಇಲ್ಲ, ಅದು ನನಗೆ ಮಾಹಿತಿ ಇಲ್ಲ. ನಾವೇನು ಮಾಡಿದೆ ಆವಾಗ ಪ್ರಾಬ್ಲಮ್ ಆದಮೇಲೆ ಈಗಿನ ಮುಖ್ಯಮಂತ್ರಿಗಳೇ ಅದನ್ನು ವಿಶೇಷವಾಗಿ ರಿಸ್ಕ್ ತೆಗೆದುಕೊಂಡು 2 ಎಕರೆಯಲ್ಲಿ ಕೊಡಲೇಬೇಕು ಅಂತೇಳಿ ಅದನ್ನ ಅಲಾಟ್ಮೆಂಟ್ ಮಾಡಿಸೋದು ಅಷ್ಟೇ.
ಸರ್.
ಕೇಸ್ ನಡೀ, ಇದು ಮಾಹಿತಿ ಇಲ್ಲ, ಇದು ಕನ್ಫರ್ಮ್ ಮಾಡ್ತೀನಿ. ಆ ಥರ
ಈಗ ನಿಮ್ಗೆ ಇವಾಗ ಯಾವ ರೀತಿ ಪ್ರಯತ್ನ ಇರುತ್ತೆ, ನಿಮ್ದು ಯಾವ ರೀತಿ ಪ್ರಯತ್ನ ಇರುತ್ತೆ ಇಲ್ಲಿ ಸಮಾಧಿ
ಸರ್, ಯಾಕಂದ್ರೆ ಅಭಿಮಾನಿಗಳು ಮತ್ತು ಸಂಘದವರು ಪ್ರತಿ ವರ್ಷ ಹೋರಾಟ ಮಾಡ್ತಾನೆ ಇದ್ದಾರೆ.
ಅಲ್ಲ, ಅಭಿಮಾನಿಗಳು ಏನು ಹೇಳ್ತಾರೆ, ಅಭಿಮಾನಿಗಳ ವಿರುದ್ಧ ನಾನೇನು ಹೋಗಲಿಲ್ಲ. ಅಭಿಮಾನಿಗಳು ಏನು ಹೇಳ್ತಾರೆ ಅದನ್ನೇ ನಾನು ಕೇಳಿಕೊಂಡು ಅವತ್ತಿಂದ ಬರ್ತಾ ಇದ್ದೀನಿ ನಾನು ಕೂಡ. ನಾವೇನು ಇದಕ್ಕೆ ಈ ಜಾಗಕ್ಕೆ ನಮ್ಮದೇನು ಡಿಸ್ಪ್ಯೂಟ್ ಏನು ಮಾಡ್ತಾ ಇಲ್ಲ, ನಾವು ಅದು ವಿರುದ್ಧನೂ ಇಲ್ಲ. ಅದು ನಾವೇನಂದರೆ Vishnuvardhan ಸಮಾಧಿಲಿ ಮಾಡಿದ್ದಾರೆ. ಏನೋ ಪರ್ಮನೆಂಟಾಗಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದನೇ ಸಿದ್ದರಾಮಯ್ಯನವರು ಎಲ್ಲ ಥರದ್ದು ಮಾಡಿದ್ರು. ಬಟ್ ಪರಿಸರವಾದಿಗಳಿಂದ ತೊಂದರೆ ಆಯಿತು. ಬಟ್ ಇಲ್ಲೇಂತ
ನಿಮ್ಮ ಕ್ಷೇತ್ರ ಆಗಿರೋ ಕಾರಣ ಆ ಕುಟುಂಬದವ್ರು ಕರೆಸಿ ಮಾತಾಡಿದ್ದೇನೋ ಪ್ರಯತ್ನ ಮಾಡಿದ್ರ ನೀವು?
ಇಲ್ಲ, ಅಭಿಮಾನಿಗಳು ಹೇಳಿದ್ಮೇಲೆ ನಾನು ಕೂಡ ಒಂದು 3-4 ಸಾರಿ ಅವ್ರ ಜೊತೆಲಿ ಸತತವಾಗಿ ಪ್ರಯತ್ನನೂ ಮಾಡಿದ್ದು. ಅವ್ರು ಕೊಡ್ತೀನಿ ಕೊಡ್ತೀನಿ ಅಂತಲೇ ಇದ್ದರು. ಕೊನೆಯಲ್ಲಿ ಅಲ್ಟಿಮೇಟಾಗಿ ಏನಾಯಿತು ಅಂತ ಇತ್ತೀಚೆಗೆ ನನಗೆ ಗೊತ್ತಾಗಲಿಲ್ಲ.
ಓಕೆ ಸರ್, ಈಗ ನೀವು Vishnuvardhan ಸರ್ದು ಯಾವ್ದಾದ್ರು ಸಿನಿಮಾಗಳು ನೋಡ್ತಾ ಇದ್ರ ಅವಾಗೆಲ್ಲ?
ಕನ್ಫರ್ಮ್ ಮಾಡಿ ಹೇಳ್ತೀನಿ.
ಏನು
ಅದೇ ಎಲ್ಲ ಫಿಲಮು ನೋಡ್ತಾ ಇದ್ದು, ಎಲ್ಲ ಫಿಲಮು ನೋಡ್ತಾ ಇದ್ದು ಜೊತೆಲಿ.
ಹ್ಮ್ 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 ಟೈಮ್.